ನೀ ಏನು ಬೇ ಒಂದು ಚೀಲ ತಗೊಂಬ ಅಂತೀಯಲ್ಲ, ಹಿಂಗೆ ಹೇಳಿದ್ರೆ ಹೆಂಗಯ್ಯವ್ವ?
ಒಂದ್ ಈಟ ಬಾಯ್ ಆಕೈತಾ? ಈಗ ಅಷ್ಟು ತಿನ್ನತನ ಸುಮ್ಮನಿರ್ಬೇಕಿಲ್ಲ, ಸುದ್ದಕ್ಕಿತ್ತ.
ಹೋಗಯಕ್ಕ ಹೋಗು, ಯಾರ್ದಾರ ತಲೆ ಕೆಡಿಸಿ. ಅಯ್ಯಯ್ಯವ್ವ ಯಕ್ಕ, ಕಮಲವ್ವಕ್ಕ, ನಿನ್ ಕಾಲಿಗೆ ಬೀಳ್ತ ನನ್ ಬಿಟ್ಟು ಬಿಡ ಯವ್ವ. ಇರುವ ನಾಲ್ಕು ಕೂದ್ಲದಾವ, ನನ್ನ ಹೇತುರೆ ಮಾತಿಗೊಮ್ಮೆ ಟಕಳ್ಯಾ ಟಕಳ್ಯಾ ನಿಂತಲೆ ನಾಲ್ಕು ಕೂದ್ಲಿಲ್ಲ ಮೊದ್ಲ ಅಸಹ್ಯ ಮಾಡ್ತಾಳ ಯಕ್ಕ. ನಿನ್ ಕಾಲಿಗೆ ಬೀಳ್ತಾನೆ ಬಿಟ್ಟು ಬಿಡ ಯವ್ವ. ಇನ್ನೇನು ನಿಮ್ಮ ಮನೆ ಉಸಾಬರಿ ಮಾಡುದಿಲ್ಲ, ನಿಮ್ಮ ಮನೆ ಕಡೆ ನಮ್ಮ ದನ ಅಲ್ಲ, ನಾನೂ ಬರುದಿಲ್ಲ. ನಿನಗೊಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ ಯಕ್ಕ, ನನ್ನ ಬೇಡ.
ಬಾಡ್ಯ ಹಳೆ ಬಾಡ್ಯ, ಹೆಂಗಸರಿಗೆ ಕೇಳ್ತಾನ ಹೆಂಗ ನೋಡು, ಎಡ್ದು ಲಾಟಾನ ಹೋಗ.
ಯಕ್ಕ, ಇಲ್ಲಿ ದೊಡ್ಡ ಮನಿ ಕಮಲವ್ವರ ಮನಿ ಯಾವ್ದ್ರಿ?
ಬಾರಯ್ಯಪ್ಪ, ನೀ ಯಾವ್ರನವ?
ನಾವ್ರಿ ಕಡ್ರಕೊಪ್ಪದವ್ರಿ.
ಇವ ದೊಡ್ಡ ಕುಳ ಕಂಡಂಗ ಕಾಣ್ತಾನ. ಹ್ಮ್ ಒಳ್ಳೆ ಕಮಲವನ್ನ ಹುಡ್ಕೊಂಡ್ ಬಂದಂದ್ರ. ಯಪ್ಪ, ಈ ಊರಿಗೆ ಮೊದಲನೇ ಸಲ ಬಂದೇನ ಯಪ್ಪ? ಇದ ಇಲ್ಲೇ ಕಾಣ್ತೈತಲ್ಲ ನೀಲಿ ಬಾಕ್ಲದ್ದು, ಅದ ಮನಿ ಕಮಲವನ ಮನಿ. ಹ್ಮ್ ಹೋಗ್ಯಪ್ಪ, ಇದ್ದಾಳು ಒಳ್ಳೆ ಆತಿಥ್ಯನ ಮಾಡ್ತಾ ಹೋಗ್ಯಪ್ಪ.
ಯಾಕ್ರಿ ಯಾಕೆ ಹಂಗ ಅನ್ನಕತ್ತೀರಿ? ಅಯ್ಯ ನಿಂದರಲ್ಲ, ಹಂಗ ಹೊಂಟ ಬಿಟ್ರಲ್ಲ ಇವರು. ನಾನೇನೋ ನಮ್ಮೂರಿಂದ ಇವ್ರ ಊರಿಗೇನೋ ಬಂದೆ, ಆದ್ರೆ ಇದು ಅವ್ರದ ಮನಿ, ರಾಣಿಯವ್ರ ಮನಿ ಅಂತ ನನಗೆ ಹೆಂಗೆ ಗೊತ್ತಾಕತಿ? ಮತ್ತು ಇವ್ರು ನಾನೇನಾದರೂ ಅವ್ರ ಅಡ್ರೆಸ್ ತಪ್ಪಾಗಿ ಹೇಳಿ ಮತ್ತು ಬೇರೆ ಯಾರ್ದಾದ್ರೂ ಮನೆಗೆ ಹೋಗಿ ಏನಾದರೂ ಪ್ರಾಬ್ಲಮ್ ಆಗೋದು ಬೇಡ. ಹಾಂ, ಒಂದು ಕೆಲಸ ಮಾಡ್ತೀನಿ. ಹಾಂ, ಅಲ್ಲಿ ಎದುರಿಗೆ ಗೋಡೆ ಐತಲ್ಲ, ಅಲ್ಲೇ ನಿಂತಿರ್ತೀನಿ. ಹೆಂಗೂ ಅಲ್ಲಿ ಯಾರೂ ಬರೋಂಗಿಲ್ಲ ಅನ್ನಿಸ್ತೈತಿ. ಆ ರಾಣಿಯವ್ರ ಈ ಮನೆಯಿಂದ ಹೊರಗೆ ಬಂದ್ರೆ ಮಾತ್ರ ಅವ್ರನ್ನ ಮಾತಾಡಿಸ್ತೀನಿ, ಈ ಮನೆ ಒಳಗೆ ಹೋಗ್ತೇನೆ. ಹೌದೌದು, ಹಂಗೆ ಮಾಡೋದ ಬೇಷಿ. ಇಲ್ಲ ಅಂದ್ರೆ ಯಾರಿಗೆ ಗೊತ್ತ್ರಿ ಏನಾಗುತ್ತೆ ಅಂತ. ಹ್ಞೂ ಆ ಹೆಣ್ಮಗಳು ಯಾಕೆ ಈ ಮನೆಯವ್ರಿಗೆ ಹಂಗಂದ್ಲು? ನನಗೆ ಅದೇ ಅರ್ಥ ಆಗ್ತಿಲ್ಲ. ಇರು, ನೋಡೇ ಬಿಡ್ತೀನಿ. ನಮ್ಮ ಆಕಳು ಏನಾರ ಈ ಕಡೆ ಬಂತನ್ರಿ, ನೋಡಿರೇನ್ರಿ ನೀವೇನ್ರ? ಅಯ್ಯೋ ದೇವ್ರ, ಹೋಗಿ ಹೋಗಿ ನನ್ನ ಆಕಳ ಕಮಲವನ್ ಮನಿ ಮುಂದೆ ನಿಂತತಿ. ಆ ಕಮಲ ನೋಡಿದ್ಲಂದ್ರ ನನ್ನ ಹರಿದು ಹನ್ನೆರಡ ಮಾಡ್ತಾಳ. ಮೊದಲು ಹೋಗಿ ಹುಡ್ಕೋಬೇಕು ಮರಯ್ಯ. ಹಾ ಸರಿ, ಹೋಗು, ಮುಂದಕ್ಕೆ ಹೋಗು. ಈ ಕಮಲ ನೋಡಿದ್ರ ಏನ ಆರಕ್ಯಾಳ, ಇದರ ಮುಂದಕ್ಕೆ ಹೋಗೋದಿಲ್ಲ, ಏನೋ ಬಡಿಗೆ ಸಕ್ರ ಸಿಗುವಲ್ದು. ಹ ಹ ಹ.
ಏ ಹ ಹ ಉಕ್ಕರ ಹೆಣ ಎತ್ಲಿ ಎಲ್ಲ ಬಿಟ್ಟು ನನ್ನ ಮನೆ ಮುಂದೆ ಬರ್ತಾವ.
ಮೊದಲು ಇಲ್ಲಿಂದ ಓಡ್ಬೇಕು. ಈ ಕಮಲನ್ ಕೈ ನಾ ಸಿಕ್ಕನೆ ಅಂದ್ರ ಹಿಟ್ನಾದಂಗ ಆತ.
ಅಯ್ಯೋ ಅಯ್ಯೋ ಅಯ್ಯೋ, ಈ ದನಗಳು ಒಮ್ಮೆ ಬಾಯಿ ಹಾಕಿದ್ರೆ ಪಾವು ಕಿಲೋ ಕಡ್ಲಿನ ತಿಂದು ಬಿಡ್ತಾವ. ಅಂತದ್ರಾಗ ಯಾವ ಹೊತ್ತಾಗಿತ್ತೋ ಏನ್ ಸುದ್ದಿಯೋ, ಕಡ್ಲಿಗೆ ಬಾಯಿ ಹಾಕಿ ಯಾವ ಸಿದ್ದಪ್ಪನ ಇವ ಹೊಳ್ ತಗೊಂಡಿಟ್ಟ.
ಏನು ಏನು ಕಮ್ಲಕ್ಕ, ಅದು ನನ್ನ ನಮ್ದಲ್ಲ, ಈ ಯಾರ್ದೋ ನಿಂತಿತ್ತು, ಹೊಡ್ಯಾಕಂತ ಬನ್ನಿ ಅವ್ವ ಏಕ.
ಸಿದ್ದಪ್ಪ, ಯಾರ ಮುಂದೆ ಸುಳ್ಳು ಹೇಳಕತ್ತಿ ನೀನು? ಆ ಈ ಕಮಲವನ್ ಮುಂದೆ ನಿನ್ನ ಆಟ ಯಾವುದು ನಡೆಯಂಗಿಲ್ಲ. ಹ್ಮ್ ಬಂದ್ಬಿಟ್ಟ ಯಾರ್ದ ಆಟ ಅಂತ ಇವ್ ಹೊಡ್ಯಾಕ್ ಬಂದಾನಂತ. ಬಾಯ್ನಲ್ಲಿ ಅಷ್ಟು ಉದ್ರಿಸ್ ಕೈಯಾಗ ಕೊಟ್ಟು ಕಳಿಸ್ತೇನೆ. ಅದಾಟ ನಿಂದ ಐತಿ, ನನಗೆ ಗೊತ್ತೈತಿ. ಸರಳ ಒಂದು ಚೀಲ ಕಡ್ಲಿ ತಂದು ಒಗದಿ ಉಳ್ಕೋತಿ, ಇಲ್ಲಿ ಕಂದ್ರ ನೋಡಕ್ಕೆ ಬೇಕಾರೆ.
ಹ್ಞೂ ಹ್ಞೂ ಬಂದ್ಬಿಡವ್ವ. ಒಂದು ಚೀಲ ಯಾಕ, ಒಂದು ಟ್ಯಾಕ್ಟರ್ ತಂದು ಸುರುತ್ತಿದ್ನಲ್ಲಿ ನೆದಿ ಮ್ಯಾಗ. ಹಾಕಿರ್ದ ಒಂದು ಸ್ವಲ್ಪ ಬಾಯಿ ಹಾಕೈತಿ, ಅದಕ್ಕೆ ಒಂದು ಚೀಲನ ತೊಗೊಂಬರ್ಬೇಕಂತ ಯಾರ್ದಾರ ಮನಿ ಮಸೂತಿ ಮಾಡಿ.
ಸಿದ್ದಪ್ಪ, ನಿನಗೆ ಹೇಳಕತ್ತೀನಿ, ನನ್ನ ಮಾತಂದ್ರೆ ಏನ್ ಕಿಮ್ಮತ್ತಿಲ್ಲನ?
ಹಂಗಲ್ ಬೇ ಅಕ್ಕ, ಅದು ಆಕಳ ಒಂದು ಪಾಪ ಮೂಕ ಪ್ರಾಣಿ, ಗೊತ್ತಲ್ಲಾರ್ದ ಬಾಯಿ ಹಾಕೈತಿ. ಅದಕ್ಕೆ ನೀ ಏನು ಬೇ ಒಂದು ಚೀಲ ತಗೊಂಬ ಅಂತೀಯಲ್ಲ, ಹಿಂಗೆ ಹೇಳಿದ್ರೆ ಹೆಂಗಯ್ಯವ್ವ?
ಒಂದ್ ಈಟ ಬಾಯ್ ಆಕೈತ್ಯಾ? ಈಗ ಅಷ್ಟು ತಿನ್ನತನ ಸುಮ್ಮನಿರ್ಬೇಕಿಲ್ಲ, ಸುದ್ದಕ್ಕಿತ್ತ.
ಹೋಗಯಕ್ಕ ಹೋಗು, ಯಾರ್ದಾರ ತಲೆ ಕೆಡಿಸಿ. ಅಯ್ಯಯ್ಯವ್ವ ಅಕ್ಕ, ಕಮಲವ್ವ ಅಕ್ಕ, ನಿನ್ ಕಾಲಿಗೆ ಬೀಳ್ತ ನನ್ ಬಿಟ್ಟು ಬಿಡ ಯವ್ವ. ಇರುವ ನಾಲ್ಕು ಕೂದ್ಲದಾವ, ನನ್ನ ಹೇತುರೆ ಮಾತಿಗೊಮ್ಮೆ ಟಕಳ್ಯಾ ಟಕಳ್ಯಾ ನಿಂತಲೆ ನಾಲ್ಕು ಕೂದ್ಲಿಲ್ಲ ಮೊದ್ಲ ಅಸಹ್ಯ ಮಾಡ್ತಾಳ ಯಕ್ಕ. ನಿನ್ ಕಾಲಿಗೆ ಬೀಳ್ತಾನೆ ಬಿಟ್ಬಿಡ ಯವ್ವ. ಇನ್ನೇನು ನಿಮ್ಮ ಮನೆ ಉಸಾಬರಿ ಮಾಡೋದಿಲ್ಲ, ನಿಮ್ಮ ಮನೆ ಕಡೆ ನಮ್ಮ ದನ ಅಲ್ಲ, ನಾನೂ ಬರುದಿಲ್ಲ. ನಿನಗೊಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ ಯಕ್ಕ, ನನ್ನ ಬೇಡ.
ಬಾಡ್ಯ ಹಳೆ ಬಾಡ್ಯ, ಹೆಂಗಸ್ರಿಗೆ ಕೇಳ್ತಾನೆ ಹೆಂಗ ನೋಡು, ಎಡ್ದು ಲಾಟನ ಹೋಗ.